ಹಾಯ್ ಹಲೋ ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮವ ಯಮ್ಮ ಇವತ್ತು ಮಲ್ಲಪ್ಪ ಜೋತಾವರು. ತಮಗೆ ಇವತ್ತಿನ ಪ್ರಮುಖ ಸುದ್ದಿಗಳಿಗಾಗಿ ಆಹ್ವಾನಿಸ್ತಾ ಇದ್ದೇನೆ. ತಾವು ನೋಡಬೇಕು, ನೋಡೋ ಜೊತೆಗೆ ನಿಮ್ಮ ಅಭಿಪ್ರಾಯಗಳನ್ನು ಹಂಚ್ತಾ ಇರಬೇಕು. ಈ ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಹೋಗಿ, ಜೊತೆಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಹೋಗ್ರಿ ಅಂತ ಹೇಳ್ತಾ ನೋಡಿ ಈ ಸುದ್ದಿಗಳೆಲ್ಲ ಬರ್ತಾ ಇದ್ದಾವೆ.
ಬಂದಿದ್ದು ಇವತ್ತು ಅರವತ್ತೆಂಟು ಕಂಪ್ಲೇಂಟ್ಗಳು. ಅದರಲ್ಲಿ ಕೆಲವರು ಜನರು ಗೈರು ಹಾಜರಾಗಿರುವುದರಿಂದ ಅದಕ್ಕೆ ನಾವು ಕಂಪ್ಲೇಂಟ್ ತಗೊಂಡಿಲ್ಲ. ಬಂದಿರುವ ಕಂಪ್ಲೇಂಟ್ಗಳಲ್ಲಿ ಬೇರೆ ಝೋನಂತೆ ಈ ಝೋನ್ನಲ್ಲಿಯೂ ಕೂಡ ಅನಗ ಅನಧಿಕೃತ ಕಟ್ಟಡದ ಮೇಲೆ ಸುಮಾರು ಕಂಪ್ಲೇಂಟ್ ಇದೆ. ಅದನ್ನು ಬಿಟ್ಟು ಕೂಡ ಖಾತಾ ಟ್ರಾನ್ಸ್ಫರ್, ಈಗ ಈ ಖಾತಾ ಏನಿದೆ ಅಲ್ಲ ಅದರಲ್ಲಿ ಜಾಸ್ತಿ ತೊಂದರೆ ಉಂಟಾಗ್ತಕ್ಕಂಥ ವಿಚಾರಗಳು ಇವೆ. ಅದನ್ನು ಬಿಟ್ಟು ಜಾಸ್ತಿ ರೋಡ್ ಕೆಟ್ಟೋಗಿದೆ ಅಥವಾ ಲೈಟ್ ಇಲ್ಲ ಅಂತ ಎರಡೇ ಮೂರು ಕಂಪ್ಲೇಂಟ್ ಬಂದಿದೆ, ಅನ್ಲೈಕ್ ಈಸ್ಟ್. ಹೀಗಾಗಿ ಇದರಲ್ಲಿ ಅದು ನಾವು ಎಲ್ಲ ಸೂಕ್ತ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ ನಮ್ಮ ಎ ಡಬಲ್ ಇ ಅಲ್ಲಿ ಇತ್ಯಾದಿ ಇತ್ಯಾದಿಗಳಿಗೆ. ಸೊ ಸಿವಿಲ್ ವರ್ಕ್ಗೆ ಸಂಬಂಧಿಸಿದಂತೆ ಕಡಿಮೆ ಇದೆ. ಕೆಲವು ಟ್ರೀ ಪ್ರೂನಿಂಗ್ ರಾಜಾಜಿನಗರದಲ್ಲಿ ಟ್ರೀ ಕಟ್ ಮಾಡಬೇಕು, ಟೊಂಗೆಗಳು ಜಾಸ್ತಿ ಇದೆ, ಬಿಡಲಕ್ಕೆ ಪರಿಸ್ಥಿತಿಯಲ್ಲಿ ಇದೆ, ಕಟ್ ಮಾಡ್ತಾ ಇಲ್ಲ ಅಂತ ಬಂದಿದೆ, ಅದು ಕೂಡ ಮಾಡಿದ್ದೀನಿ. ಕೆಲವು ಪಾರ್ಕ್ನಲ್ಲಿ ಚೆನ್ನಾಗಿ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ದಾರೆ, ಅದಕ್ಕೆ ಮಾಡಿದ್ದೀನಿ. ಕೆಲವು ಶಾಲೆಗಳಲ್ಲಿ ನಮ್ಮ ಶಾಲೆಗಳಲ್ಲಿ ಜಾಗ ಕೊರತೆಗೆ ಸಂಬಂಧಪಟ್ಟಂತೆ ಮತ್ತು ಉದ್ಯಾನವನವನ್ನು ಶಾಲಾ ಮೈದಾನಾಗಿ ಕೆಲವು ಖಾಸಗಿ ಸಂಸ್ಥೆಯವರು ಮಾಡಿರುವ ಬಗ್ಗೆ ದೂರು ಬಂದಿದೆ, ಅದಕ್ಕೆ ಸೂಕ್ತವಾಗಿ ನಾವೆಲ್ಲ ಡೈರೆಕ್ಷನ್ ಕೊಟ್ಟಿದ್ದೇವೆ.
ಪ್ರಾಣ ಕಳ್ಕೊಂಡಿದ್ದಾರೆ, ಈಗಾಗಲೇ ಮಗುನೂ ಕೂಡ ತೀರ್ಕೊಂಡಿದೆ. ಇಷ್ಟಾದರೂ ಸಹ ಆರೋಗ್ಯ ಸಚಿವರು ಭೇಟಿಯನ್ನು ಕೊಡೋದಿಲ್ಲ ದಿನೇಶ್ ಗುಂಡೂರಾವ್ ಅವರು. ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಶರಣಗೌಡ ಪಾಟೀಲ್ ಅವರು ಕೂಡ ಭೇಟಿಯನ್ನು ನೀಡೋದಿಲ್ಲ. ಜಮೀರ್ ಅಹಮದ್ ಬಿಡಿ, ಉಸ್ತುವಾರಿ ಸಚಿವರು, ಅವ್ರಿಗೂ ಇದಕ್ಕೂ ಸಂಬಂಧನೇ ಇಲ್ಲ, ಯಾಕಂದ್ರೆ ಅವರು ವಕ್ಫ್ ವಿಚಾರದಲ್ಲಿ ಬ್ಯುಸಿ ಇದ್ದಾರೆ. ಅಂದ್ರೆ ಈ ರೀತಿ ಒಂದು ಜವಾಬ್ದಾರಿ ಇಲ್ಲದೆ ಇರ್ತಕ್ಕಂಥ ಸರ್ಕಾರ ಇಷ್ಟೊಂದು ಅಮಾನವೀಯವಾಗಿ ನಡ್ಕೋಬೋದಾ ಅಂತೇಳಿ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಜಗಜ್ಜಾಹೀರಾಗಿದೆ ಇವತ್ತು. ಯಾವುದೋ ಬ್ಲ್ಯಾಕ್ ಲಿಸ್ಟೆಡ್ ಕಂಪ್ನಿಯಿಂದ ಇವತ್ತೆಲ್ಲ ಸಪ್ಲೈನ ತೆಗೆದುಕೊಂಡು ಈ ಒಂದು ಅನಾಹುತಕ್ಕೆ ಇವತ್ತೇನು ಕಾರಣ ಆಗಿದೆ, ಇದು ರಾಜ್ಯ ಸರ್ಕಾರವೇ ಹೊಣೆಯನ್ನು ಹೊರಬೇಕಾಗ್ತದೆ. ನಾನು ಇವತ್ತು ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ, ಬಳ್ಳಾರಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ ಬಗ್ಗೆ ಒಂದು ಸೂಕ್ತವಾಗಿರ್ತಕ್ಕಂಥ ಒಂದು ನ್ಯಾಯಾಂಗ ತನಿಖೆನೂ ಕೂಡ ರಾಜ್ಯ ಸರ್ಕಾರ ಮಾಡಿಸ್ಬೇಕಾಗ್ತದೆ. ನ್ಯಾಯಾಂಗ ತನಿಖೆನ ಮಾಡಬೇಕು. ಏನು ಗರ್ಭಿಣಿಯರು ಮೃತಪಟ್ಟಿದ್ದಾರೆ, ಅವರ ಕುಟುಂಬಕ್ಕೆ ಪರಿಹಾರವನ್ನು ನೀಡಬೇಕು ಅನ್ನೋದನ್ನು ಕೂಡ ನಾನು ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ.
ಇವತ್ತು ಚಲವಾದಿ ನಾರಾಯಣ ಸ್ವಾಮಿ ಅವರು, ರವಿಕುಮಾರ್ ಅವರ ತಂಡ ಲೋಕಾಯುಕ್ತನು ಕೂಡ ಇವತ್ತು ಭೇಟಿ ಮಾಡ್ತಾ ಇದ್ದಾರೆ.
ನನ್ನ ಹೆಸರು ಮೊಹಮ್ಮದ್ ಗೌಸು. ನಾವು ನಾಲ್ಕು ಗಂಟೆಗೆ ನಾನು ಮತ್ತು ನಮ್ಮ ಫ್ರೆಂಡ್ ಅಬ್ದುಲ್ ರಜಾಕ್ ಮುಲ್ಲಾ ಅಂತ ಹೇಳಿ ಇಬ್ಬರು ಹುಣಸ್ಗಿ ಹೋಗ್ತಾ ಇದ್ದೀವಿ. ಬಟ್ ಮಷೀನ್ ಹಿಂದ್ಗಡೆ ನಾವು ಇದ್ದೀವಿ. ನಮಗೆ ಕ್ರಾಸ್ ಮಾಡಿ ಓವರ್ಟೇಕ್ ಮಾಡಿ ಒಬ್ಬ ಕಾರ್ ಕ್ರಷರ್ ಅವ ಮುಂದೆ ಹೋದ್ನ. ಕ್ರಷರ್ ನಮಗೆ ಹಾಕ್ತಾನಂತ ಹೇಳಿ ಈ ಮಷೀನ್ ಇತ್ತು, ತೊಗರಿ ಮಷೀನು. ತೊಗರಿ ಮಷೀನ್ ಒಳಗೆ ಕರೆಕ್ಟ್ ಬಾಯಾಗ ಬಂದುಬಿಟ್ಟು ಕಾರ್ ಅದು ಭಾಳ ಫಾಸ್ಟ್ ಇತ್ತು. ಇಮಿಡಿಯೇಟ್ಲಿ ನೋಡಿದ ತಕ್ಷಣ ತೆಳಗಿದ್ದು ನಾವು ಸ್ಪಾಟ್ ಡೆತ್ ಆಗಿಬಿಟ್ಟಿತ್ತು. But P S I ಸಾಹೇಬ್ರಿಗೆ ಇಂಟಿಮೇಷನ್ ಕೊಟ್ಟು ನಾವು ಹಿಂಗೆ ಹಿಂಗೆ ಆಗ್ಯದ ಘಟನೆ ಅಂತೇಳಿ ಫೋನ್ ಮಾಡಿ ಹೇಳಿದ ತಕ್ಷಣ ಇಮಿಡಿಯೇಟ್ಲಿ ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಚಾಲೂ ಮಾಡಿಬಿಟ್ಟಿದ್ರು. ಐದು ನಿಮಿಷ ಒಳಗೆ ಬಂದುಬಿಟ್ರು.
ಎಷ್ಟು ಜನರಿದ್ದರು?
ಐದು ಜನ ಇದ್ದರು, ಇಬ್ಬರು ಲೇಡೀಸ್ ಇದ್ದರು, ಮೂರು ಗಂಡಸರು ಇದ್ದರು. ಆ ಡ್ರೈವರ್ ನಾವು ಕಣ್ಣಾರಿ ನೋಡೀವಿ, ಅವ ರೋಡ್ ಮೇಲೆ ಹೋದ್ರೆ ಮತ್ತೆ ಹೊಡಿತಾರಂತ ಹೇಳಿ ಹೊಲ್ದಾಗ ಓಡೋಗ್ಬಿಟ್ಟು ನಾವು ಎರಡು ಮೂರು ಹೊಲ ದಾಟಿದ್ ನಾವು. ಅವ್ರಿಗೆ ನೋಡ್ಲಿಲ್ಲ ನಾವು ಜಾಸ್ತಿ. ಬಟ್ ತಳಗಿಳಿದ ನೋಡಿದ ತಕ್ಷಣ ಸ್ಪಾಟ್ ಡೆತ್ ಆಗಿತ್ತು. ಒಬ್ಬಂದು ರುಂಡಾನೆ ರುಂಡಾನೆ ಕಟ್ಟಾಗ್ಬಿಟ್ಟಿತ್ತು.
ಎಲ್ಲಿ ಹೋಗಿದ್ದರು ಅವರು, ಏನು ಗೊತ್ತಿಲ್ಲ?
ಅವರು ಪಿ ಎಸ್ ಐ ಸಾಹೇಬ್ ಬಂದು ಇನ್ವೆಸ್ಟಿಗೇಷನ್ ಮಾಡಿದ ತಕ್ಷಣ ಅಲಿಯಾಬಾದ್, ಬಿಜಾಪುರ ಹತ್ರ ಹತ್ತು ಕಿಲೋಮೀಟರ್ ಅಲಿಯಾಬಾದ್ ಅಗ್ನಿಗೆ ಹೋಗಿದ್ರು ಅವರು ಕನ್ಯಾ ನೋಡ್ಲಾಕ. ಅಲ್ಲಿಂದ ಬರುವಾಗ ಈ ಘಟನೆ ಆಗೈತೆ, ದುರ್ಘಟನೆ.
ಓಕೆ.
ಇವತ್ತು ಹುರುಸಾಗಿ ಬೆಳೆದಾಗ ನಮ್ಮ ರೈತ ಬಹಳ ಸಂತೋಷಪಟ್ಟ, ಆನಂದದಾಯಕ ಆದ. ಆದರೆ ಮುಂದೆ ಬೆಳೆದಂತ ಬೆಳೆ ಬರುವ ಪೂರ್ವದಲ್ಲಿ ಇವತ್ತು ಆ ತೊಗರಿ ಕೇವಲ ತುದಿಯಾಗಿ ತುದಿಗಾಯಾಗಿ ಬೊಡ್ಡಾಗಿ ಇವತ್ತು ನಮ್ಮೆಲ್ಲರಿಗೆ ಸಂಕಷ್ಟ ನಮ್ಮ ರೈತರಿಗೆ ತೋರಿ. ಅದಕ್ಕಾಗಿ ಇವತ್ತು ರೈತ ಇವತ್ತು ಕಂಗಾಲಾಗಿದ್ದಾನೆ, ಇವತ್ತು ಸಾಲದ ಸುಳಿಯಲ್ಲಿ ಸಿಕ್ಕಿದ್ದಾನೆ. ಅದಕ್ಕಾಗಿ ನಾವು ರೈತರ ನೆರವಿಗೆ ಸರ್ಕಾರ ಧಾವಿಸಬೇಕಾಗಿದೆ. ಇವತ್ತು ನೀವು ಏನೇ ಮಾಡಿ ಸರ್ಕಾರ ನಮ್ಗೆ ಗೊತ್ತಿಲ್ಲ, ಯಾವ ಬೀಜ ಪೂರೈಕೆ ಮಾಡಿದ ಕಂಪನಿ ಮೇಲೆ ಯಾವತ್ತು ಯಾವತ್ತು ಯಾವ್ದು ಕೇಸ್ ಹಾಕ್ತಿರೋ ಗೊತ್ತಿಲ್ಲ. ನಮ್ಮ ರೈತರಿಗೆ ಪರಿಹಾರವನ್ನು ಕೊಡುತ್ತೆ ನಮ್ಮೆಲ್ಲರ ಒಕ್ಕೂರ್ಲ ಅಭಿಪ್ರಾಯ ಇವತ್ತು ನಾನು ಇವತ್ತು ನಿಮ್ಮ ಮುಂದೆ ಮಂಡನೆಯನ್ನು ಮಾಡ್ತೀನಿ. ಅದಕ್ಕಾಗಿ ಬಹುಶಃ ಇನ್ನು ಎಲ್ಲ ಏನೇ ಹೇಳ್ತೀರಿ, ಹವಾಮಾನ ವೈಪರೀತ್ಯ ಇರಬಹುದು, ಯಾವ ಇನ್ಶೂರೆನ್ಸ್ ಕಂಪನಿ ನಮ್ಗೆ ಗಳಿಸಿರಿ. ಈಗಾಗಲೇ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಬಹುಶಃ ನಾನು ತಿಳಿದುಕೊಂಡಂತೆ ಸುಮಾರು ಎಪ್ಪತ್ತೇಳು ಕೋಟಿ ಅಲ್ಲಿ ಜಿಲ್ಲಾಧಿಕಾರಿಗಳು ರೈತರ ನೆರವಿಗೆ ಮತ್ತು ಇನ್ಶೂರೆನ್ಸ್ ಮೂಲಕ ಇವತ್ತು ರೈತರಿಗೆ ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ಅದೇ
ರೆವೆನ್ಯೂ ಇಲಾಖೆ ಬಗ್ಗೆ ನಾನು ಅವಾಗೇನು ಹೇಳ್ತಾ ಇದ್ದೆ, ಮಧ್ಯದಲ್ಲಿ ಬಂತು ನಮ್ಮ ವಿಶ್ವನಾಥ್ ರೆಡ್ಡಿ ಅವ್ರು ಕೇಳಿದ್ದಕ್ಕೆ. ಗ್ರಾಮ ಸಹಾಯಕರು ಯಾರಾದ್ರೂ ಅವ್ರ ಕೆಲಸ ಮಾಡ್ತಾ ಇದಾರ? ನೀವು ಮಾಧ್ಯಮ ಮಿತ್ರರಿದ್ದೀರಾ, ನೀವು ಸಾರ್ವಜನಿಕ ವಲಯದಲ್ಲಿ ಇರ್ತೀರಾ. ಗ್ರಾಮ ಸಹಾಯಕ ಏನ್ ಮಾಡ್ಬೇಕು? ಎಷ್ಟು ಪೆನ್ಷನ್ ಒಬ್ಬ ಗ್ರಾಮ ಸಹಾಯಕ ಮಾಡ್ತಾ ಇದ್ದಾನೆ? ಎಷ್ಟು ಹೌಸ್ ಸರ್ವೆ ಮಾಡ್ತಾ ಇದ್ದಾನೆ? ಎಷ್ಟು ಜಮೀನುಗಳ ಪ್ರಾಪರ್ ಕ್ರಾಪ್ ಸರ್ವೆ ಮಾಡ್ತಾ ಇದ್ದಾನೆ? ಏನ್ ಮಾಡ್ತಾ ಇದಾರೆ? ಫ್ರೂಟ್ಸ್ ಐಡಿ ಮಾಡಕ್ಕೆ extra extra payment, M B ಕೆಗಳು separate, ಇವರೆಲ್ಲ ಬೇರೆ. ಇವರೆಲ್ಲ ಬಿಟ್ಟು ಅಂಗನವಾಡಿ ಕಾರ್ಯಕರ್ತರನ್ನ ಉಪಯೋಗಿಸೋದ್ ಬಿಟ್ಟು, ಏನು ಆಶಾ ಕಾರ್ಯಕರ್ತರನ್ನ ಉಪಯೋಗಿಸೋದ್ ಬಿಟ್ಟು ಗ್ರಾಮ ಸಹಾಯಕರು ಏನ್ ಮಾಡ್ತಾರೆ? ವಿ ಎಗಳು ಏನ್ ಮಾಡ್ತಾ ಇದಾರೆ? ಅವ್ರವ್ರ ವ್ಯಾಪ್ತಿಯಲ್ಲಿ ಕುತ್ಕೊಂತ ಇದಾರ? ಆರ್ ಐ ಒಂದೊಂದು ಫ್ಲೋರ್ ಕಮರ್ಷಿಯಲ್ ಬಿಲ್ಡಿಂಗ್ ಅಲ್ಲಿ ಆಫೀಸ್ ಒಂದು ಆರ್ ಐ ಒಂದು ಫ್ಲೋರ್ ಕಮರ್ಷಿಯಲ್ ಬಿಲ್ಡಿಂಗ್ ಅಲ್ಲಿ ನಾಡ್ ಕಚೇರಿಯಲ್ಲಿ ಕುತ್ಕೊಬೇಕಾಗಿರೋಂಥದ್ದು. ಈ ಪ್ರಶ್ನೆ ಸಾರ್ವಜನಿಕವಾಗಿ ನಾನೀಗ ಸದನದಲ್ಲೂ ಮಾತಾಡ್ತೀನಿ. ಯಾಕಂದ್ರೆ ಒಬ್ಬ ವಿ ಎ ಇಬ್ಬಿಬ್ಬರು ಪಿ ಎಗಳಿದ್ರೆ ಹೆಂಗೆ ಜನ ಕೆಲಸ ಮಾಡಿಸ್ಕೊಳ್ಳೋದು, ಏನ್ ಉದ್ಧಾರ ಆಗೋದ್ ಹೆಂಗೆ, ತಾಲೂಕು ಉದ್ಧಾರ ಆಗೋದ್ ಹೆಂಗೆ, ಜನ ಉದ್ಧಾರ ಆಗೋದ್ ಹೆಂಗೆ? ಒಂದ್ ಸಣ್ಣ ಉದಾಹರಣೆ ಕೊಡ್ತಾ ಇದ್ದೆ. ಎರಡ್ ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿಯಿಂದ ಎರಡ್ ಸಾವಿರದ ನಾಲ್ಕನೇ ಇಸ್ವಿವರೆಗೂ ಅತಿ ಹೆಚ್ಚು ಭೂ ಮಂಜೂರಾತಿ ದೊಡ್ಡಬಳ್ಳಾಪುರ ತಾಲೂಕಲ್ಲಾಗಿರೋಂಥದ್ದು ಆ ಪೀರಿಯಡ್ ಅಲ್ಲಿ. ಸನ್ಮಾನ್ಯ ಗಂಗಾನಹಳ್ಳಿ ಕೃಷ್ಣಪ್ಪನವರ ಶಾಸಕರು ಆ ಬಗರ್ ಹುಕುಂ ಸಮಿತಿಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಜಮೀನನ್ನ ಆ ಸಮಯದಲ್ಲಿ ಕೊಟ್ಟಿದ್ದಾರೆ. ಇವತ್ತವರೆಗೂ ಫಿಫ್ಟಿ ಪರ್ಸೆಂಟ್ ಜನ ಅದರ ಸಾಗುವಳಿ ಚೀಟಿ ತಗೊಳಕ್ಕಾಗಿಲ್ಲ. ಫಿಫ್ಟಿ ಪರ್ಸೆಂಟ್ ಜನ ಇಪ್ಪತ್ತು ವರ್ಷದಲ್ಲಿ ಒಂದು ಸಾಗುವಳಿ ತಗೊಳಕ್ಕಾಗಲ್ಲ. ಏನಿದ್ರ ಅರ್ಥ? ನಿಮ್ಗೆ ಪ್ರಶ್ನೆ ಕೊಡ್ತೀನಿ. ಫಿಫ್ಟಿ ಫಿಫ್ಟಿ ತ್ರೀ ತಾಲೂಕಲ್ಲಿ ತಗೊಂಡಿರೋ ಪ್ರತಿ ಫಿಫ್ಟಿ ಫಿಫ್ಟಿ ತ್ರೀ ಅರ್ಜಿಯ ಸಂಪೂರ್ಣ ಮಾಹಿತಿಯನ್ನ ಕೊಡಬೇಕು ಅಂತ ಸದನದಲ್ಲಿ ಕೇಳಿದೀನಿ. ಎಲ್ಲಿ ತಗೊಳಕ್ಕಾಗಲ್ಲ ಅಂತ ಹೇಳಿ ಪ್ರತಿ ಫಿಫ್ಟಿ ಫಿಫ್ಟಿ ತ್ರೀ ಅರ್ಜಿ, ಕೇವಲ ನಾನು ಪುರಸ್ಕೃತ ಆಗಿರೋದು ತಿರಸ್ಕೃತ ಆಗಿರೋದಲ್ಲ, ಎಲ್ಲಾ ಅರ್ಜಿಗಳ ಸಂ ನನಗೆ ಕೊಡಿ. ಫಿಫ್ಟಿ ತ್ರೀ ಅರ್ಜಿಗಳನ್ನೇ ತಿತ್ತಾರೆ, ಬುಕ್ಗಳನ್ನೇ ತಿತ್ತಾರೆ. ಓ ಎಂ ಕಾಪಿಯಲ್ಲಿ ಶಾಸಕರು ಸೈನ್ ಹಾಕಿರೋ ಗ್ಯಾಪ್ ಮೂರ್ ಲೈನ್ಗಳು ಬಿಟ್ಕೊಂಡು ಏನ್ ಈ ಅಧಿಕಾರಿಗಳು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ಕೊಂಡು ಕುತ್ಕೊಂಡ್ರೆ ನಾವು ಒಂದಿನ ಅಲ್ಲ, ಎರಡ್ ದಿನ ಅಲ್ಲ, ಮೂರ್ ದಿನ ಬೇಕು. ಆ ಕಾಪಿಗಳನ್ನೇ, ಕಡತಗಳನ್ನೇ, ಮೂಲ ದಾಖಲೆಗಳನ್ನೇ ಕಣ್ಮರೆ ಮಾಡಾಕ್ಬಿಟ್ಟಿದ್ದಾರೆ. ಆನ್ಲೈನ್ ಮಾಡ್ಬೇಕು. ಪಾಪ ಕೃಷ್ಣ ಬೈರೇಗೌಡರು ತುಂಬಾ ಒಳ್ಳೆ ಕೆಲವು ಸ್ಟೆಪ್ಸ್ ತಗಂತಾರೆ, ಬಟ್ ಅದು ಆ ಲೆವೆಲ್ ಮಾಡೋದಕ್ಕಿಂತ ಗ್ರೌಂಡ್ ಲೆವೆಲ್ ಫಸ್ಟ್ ಮಾಡ್ಬಿಟ್ಟು ತುಂಬಾ ಒಳ್ಳೆ ಸ್ಟೆಪ್ಸ್ ತಗೊಂತಾರೆ. ಸರ್ಕಾರಿ ಆಸ್ತಿನ ಉಳಿಸ್ಬೇಕು ಹಂಡ್ರೆಡ್ ಪರ್ಸೆಂಟ್. ನಾನು ಅದಕ್ಕೆ ಸಾಥ್ ಕೊಡ್ತೀನಿ, ಉಳಿಸ್ಲೇಬೇಕು, ಅದನ್ನ ಸರ್ವೆ ಮಾಡ್ಬೇಕು. ಅದು ಏನೋ ಬೀಟ್ ಬೀಟ್ ಆಪ್ ಅಂತ ಮಾಡಿದ್ರೆ ಹದಿನೈದು ದಿನಕ್ಕೆ ಒಬ್ಬ ಬಿ ಎ ಹೋಗಿ ಒಂದು ಆಸ್ತಿ ಮಾಡ್ಬೇಕು ಅಂದ್ರೆ ಇನ್ ಟೈಮ್ ಎಲ್ಲಿರುತ್ತೆ ಅವ್ರಿಗೆ ಬೇರೆ ಕೆಲಸಗಳು ಮಾಡೋಕ್ಕೆ? ಅದನ್ನು ನಾವು ಯೋಚನೆ ಮಾಡಿ ಸಾರ್ವಜನಿಕರು ಸಿಗೋ ಅಂತದ್ ಮುಖ್ಯ. ಫಸ್ಟ್ ಸಿಕ್ಕರೆ ಆಮೇಲೆ ಕೆಲಸ ಆಗುತ್ತೆ. ಸಿಗ್ಲೇ ಇಲ್ಲ ಅಂದ್ರೆ ಕೆಲಸ ಎಲ್ಲ ಆಗುತ್ತೆ? ಅವ್ನ್ ತಾಲೂಕ್ ಆಫೀಸಲ್ಲಿ ಬ್ರೋಕರೇಜ್ ಕೆಲಸ ಮಾಡ್ಕೊಂಡಿದ್ರೆ ಸರ್ಕಾರಿ ಅಧಿಕಾರಿ ಏನಾಗುತ್ತೆ ಅನ್ನೋದನ್ನ ಯೋಚನೆ ಮಾಡ್ಬೇಕಾಗುತ್ತೆ.
ಓನರ್ಸ್ಗೆ ನಾವು ಪ್ರಾಪರ್ಟಿ ಪೆರೇಡ್ ಮುಖಾಂತರ ಈ ಕಳುವಾಗಿದ್ದ ಬಂಗಾರವನ್ನು, ಚಿನ್ನವನ್ನು ಹಾಗೂ ಬೆಳ್ ಬೆಳ್ಳಿ ಇವು ಐಟಮ್ಸನ್ನು ಅವ್ರಿಗೆ ನಾವು ವಾಪಸ್ ಕೊಡ್ತಾ ಇದ್ದೇವೆ. ಬಹುಮುಖ್ಯವಾಗಿ ಹುಮ್ನಾಬಾದಲ್ಲಿ ಲಾಸ್ಟ್ ಮಂತ್ ಒಂದೇ ದಿನ ಮೂರು ಮನೆಗಳಲ್ಲಿ ಕಳ್ಳತನ ಆಗಿ ಆಗಿದೆ. ಮೂರು ಮನೆಗಳಲ್ಲಿ ಸುಮಾರು ಇನ್ನೂರು ಗ್ರಾಮ್ ಬಂಗಾರ ಹಾಗೂ ಒಂದು ಸಾವಿರ ಇನ್ನೂರು ಗ್ರಾಮು ಬೆಳ್ಳಿ ಹಾಗೂ ಸ್ವಲ್ಪ ಮಟ್ಟದ ಅಮೌಂಟ್ ಕಳುವಾಗಿದೆ ಒಂದೇ ದಿನ. ಆರೋಪಿ ಎಟ್ಟಿಗಾದಲ್ಲಿ ಬಂದು ಕಳ್ಳತನ ಮಾಡ್ಕೊಂಡು ಹೋಗಿರ್ತಾನೆ. ಆರೋಪಿ ಮಹಾರಾಷ್ಟ್ರ ರಾಜ್ಯಕ್ಕೆ ಸೇರಿದವನಾಗಿದ್ದಾನೆ. ನಮ್ಮ ಡಿ ಒ ಎಸ್ ಪಿ ಹುಮ್ನಾಬಾದ್ ಅವರ ನೇತೃತ್ವದಲ್ಲಿ ಅವರ ಇನ್ಸ್ಪೆಕ್ಟರ್ಸು, ಪಿ ಎಸ್ ಐಸು ಒಳ್ಳೆಯ ಕ್ರೈಮ್ ತಂಡವನ್ನು ರಚಿಸಿ ಈ ಹೆಚ್ ಬಿ ಟಿ ಮೂರು ಕೇಸುಗಳನ್ನು ಕೂಡ ಬಗೆಹರಿಸಿದ್ದಾರೆ. ಬಗೆಹರಿಸಿ ಸುಮಾರು ಈ ಮೂರು ಕೇಸುಗಳಲ್ಲಿ ಇಪ್ಪತ್ತೆಂಟು ಲಕ್ಷದ ಮೂವತ್ತೈದು ಸಾವಿರ ಐದುನೂರು ರೂಪಾಯಿ ಬೆಲೆ ಬಾಳುವಂತಹ ಪ್ರಾಪರ್ಟಿಯನ್ನು ರಿಕವರ್ ಮಾಡಿದ್ದಾರೆ. ಅವ್ರಿಗೂ ಅವರ ಇಡೀ ಸ್ಟಾಫ್ಗೂ ನಾನು ನನ್ನ ಪ್ರಶಂಸೆ ನೀಡ್ತಾ ಇದ್ದೇನೆ. ಅದೇ ರೀತಿ ಬಸವ ಕಲ್ಯಾಣ ಸ್ಟಾಫ್ ಅವರು ಕೂಡ ಒಂದು ಹತ್ತು ದಿನ ಹಿಂದೆ ಇಪ್ಪತ್ತೆಂಟನೇ ತಾರೀಕು ಒಂದು ಸ್ಯಾಂಡಲ್ವುಡ್ ಸಾಗಾಣೆ ಸ್ಮಗ್ಲಿಂಗನ್ನು ಅವರು ಟ್ರೇಸ್ ಮಾಡಿರ್ತಾರೆ, ಡಿಟೆಕ್ಟ್ ಮಾಡ್ತಾರೆ. ಒಂದು ವಾಹನದಲ್ಲಿ, ಬೊಲೆರೋ ವಾಹನ ಅನ್ನೋದು, ಒಂದು ಬೊಲೆರೋ ವಾಹನದಲ್ಲಿ ಸುಮಾರು ನೂರು ಕೆ ಜಿ ತೂಕದ ಚಂದನ ಕಟ್ಟಿಗೆಗಳನ್ನು ಅವರು ವಶಕ್ಕೆ ಪಡೀತಾರೆ.
Yes sir, yes.
ಅದರೊಟ್ಟಿಗೆ ವೆಹಿಕಲನ್ನು ಕೂಡ ಜಪ್ತಿ ಮಾಡಿಕೊಂಡು ಆರೋಪಿಯನ್ನು ಕೂಡ ಅರೆಸ್ಟ್ ಮಾಡ್ತಾರೆ. ಅದು ಮುಂದಿನ ತನಿಖೆ ನಡೀತಾ ಇದೆ. ಅದರ ಹಿಂದೆ ಯಾರಿದ್ದಾರೆ ಏನನ್ನುವಂಥದ್ದು ಅತಿ ಶೀಘ್ರದಲ್ಲೇ ಪತ್ತೆ ಮಾಡ್ತೇವೆ. ಸದ್ಯಕ್ಕೆ ನೂರು ಕೆ ಜಿ ತೂಕದ ಚಂದನವನ್ನು ಜಪ್ತಿ ಮಾಡಿಕೊಂಡು ಪಿ ಎಫ್ ಮಾಡಿಕೊಳ್ಳಲಾಗಿದೆ. ವೆಹಿಕಲ್ ಸಮೇತ ಸ ಓನ್ಲಿ ಹಂಡ್ರೆಡ್ ಕೆ ಜಿಸ್ ಚಂದನ ಸೇರಿಸಿದರೆ ಹದಿನಾರು ಲಕ್ಷ ಆಗ್ತದೆ ಮಾರ್ಕೆಟ್ ವ್ಯಾಲ್ಯೂ ಗೌರ್ಮೆಂಟ್ ರೇಟ್ ಪ್ರಕಾರ ಹದಿನಾರು ಲಕ್ಷ. ಅದರೊಟ್ಟಿಗೆ ವೆಹಿಕಲನ್ನು ಕೂಡ ನಾವು ಜಪ್ತಿ ಮಾಡಿದ್ದೇವೆ. ಸೊ ಆ ಕೇಸಿನಲ್ಲಿ totally twenty one lakhs property is seized ಆ ಕೇಸಲ್ಲಿ. ಅದೇ ರೀತಿ ಹಿಂದಿನ ತಿಂಗಳು ನಮ್ಮ ಮನ್ನಾಯಿ ಕೀಳು ಚಂದನವನ ಒಂದು ಕೇಸು, ಚಂದನದ ಕೇಸಲ್ಲಿ ಒಂದು ಒಬ್ಬ ಆರೋಪಿಯನ್ನು ಹಿಡಿದಿದ್ದೇವೆ ನಾವು. ಆ ಡ್ರೈವರೇ ದಂಧೆನೂ ಮಾಡ್ತಾ ಇದ್ದಾನೆ, ಅವನೇ ಸಪ್ಲೈ ಮಾಡ್ತಾ ಇದ್ದಾನೆ, ಅವನೇ ಸಾಗಣೆ ಮಾಡ್ತಾ ಇದ್ದಾನೆ ಆ ಕೇಸಲ್ಲಿ. ಆ್ಯಂಡ್ ಹುಮ್ನಾಬಾದ್ ಹೆಚ್ ಪಿ ಟಿಯಲ್ಲಿ ಕೂಡ ಒಬ್ಬನೇ ಆರೋಪಿ ಇದ್ದಾನೆ. ಅದರೊಟ್ಟಿಗೆ ಮನ್ನಾಯ್ಕೀಳಿ ಬಸ್ ಸ್ಟ್ಯಾಂಡಲ್ಲಿ ನಾವು ಕಳೆದ ಎರಡು ತಿಂಗಳಿಂದ ನಾವು ಒಂದು ಪಿಕ್ ಪಾಕೆಟಿಂಗ್ ಕೇಸನ್ನು ನಾವು ತುಂಬ ಗಂಭೀರವಾಗಿ ತಗೊಂಡಿದ್ದೇವೆ. ಕಲಬುರಗಿಯಿಂದ ಒಬ್ಬರು, ಪುಣೆದಿಂದ ಇಬ್ಬರು, ಇದರಲ್ಲಿ ಒಬ್ಬರು ಹ್ಯಾಬಿಚುವಲ್ ಲೇಡೀಸ್ ಇದ್ದಾರೆ. ಮೂರು ಆರೋಪಿಗಳು ಲೇಡೀಸೇ. ಮನ್ನಾಯ್ಕೀಳಿ ಬಸ್ ಸ್ಟ್ಯಾಂಡ್ಗೆ ಬರುವುದು, ಲೇಡೀಸ್ ಅಟೆನ್ಷನ್ ಡೈವರ್ಟ್ ಮಾಡೋದು, ಒಂದು ರೀತಿ ಹೆವಿ ಕ್ರೌಡ್ ಇದ್ದಾಗ ಅವರ ಮೈಂಡನ್ನು ಡೈವರ್ಟ್ ಮಾಡಿ ಅವರ ಈ ಬ್ಯಾಗ್ಸಲ್ಲಿ, ಈ ಪರ್ಸ್ಗಳಲ್ಲಿ ಇರುವಂತಹ ಗೋಲ್ಡ್ ಆರ್ನಮೆಂಟ್ಸು, ರಿಂಗ್ಗಳಾಗಲಿ, ಈ ಬ್ರೇಸ್ಲೆಟ್ ಆಗಲಿ, ಇವುಗಳನ್ನು ಚಾಕಚಕ್ಯದಿಂದ ಕಳ್ಳತನ ಮಾಡಿಕೊಂಡು ಪಿಕ್ ಪಾಕೆಟಿಂಗ್ ಮಾಡಿಕೊಂಡು ಹೋಗುವ ಒಂದು ಟೀಮನ್ನು ನಮ್ಮ ಹುಮ್ನಾಬಾದ್ ಡಿ ವೈ ಎಸ್ ಪಿ ಅವರ ನೇತೃತ್ವದಲ್ಲಿ ಒಂದು ಟೀಮನ್ನು ನಾವು ರಚನೆ ಮಾಡಿ ಈ ಮೂರು ಆರೋಪಿಗಳನ್ನು ನಾವು ಹಿಡಿದಿದ್ವಿ. ಅವರ ಕಡೆಯಿಂದ ಕೂಡ ನಾಲ್ಕು ಲಕ್ಷ ಇಪ್ಪತ್ತೆಂಟು ಸಾವಿರ ಮೌಲ್ಯದ ಬಂಗಾರವನ್ನು ನಾವು ವಶಕ್ಕೆ ಪಡೆದಿದ್ದೇವೆ. ಅದರಲ್ಲಿ ಕೂಡ ಮೂರು ಡಿಫ್ರೆಂಟ್ ಡಿಫ್ರೆಂಟ್ ಕೇಸಸ್ ಇವೆ. ಮೂರು ಡಿಫ್ರೆಂಟ್ ಕೇಸುಗಳಲ್ಲಿ ಕಳ್ಕೊಂಡಿದ್ದವ್ರಿಗೆ ಒಂದು ಕೇಸಲ್ಲಿ ಸುಮಾರು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಬಂಗಾರವನ್ನು ಅವರು ಕದ್ದಿ ಮಾರಿಬಿಡ್ತಾರೆ. ಅದನ್ನು ಕೂಡ ರಿಸೀವರ್ ಕಡೆಯಿಂದ ನಾವು ರಿಕವರಿ ಮಾಡಿದ್ದೇವೆ. ಅದೇ ರೀತಿ ಇನ್ನೊಂದು ಕೇಸಲ್ಲಿ ಒಂದು ಲಕ್ಷ ನಲವತ್ತೈದು ಸಾವಿರ, ಇನ್ನೊಂದು ಕೇಸಲ್ಲಿ ಎಂಬತ್ತು ಸಾವಿರ. ಮೂರು ಆರೋಪಿಗಳನ್ನು ನಾವು ಅರೆಸ್ಟ್ ಮಾಡಿ ಕಾನೂನಿಗೆ ಒಪ್ಪಿಸಿದ್ದೇವೆ. ಅದೇ ರೀತಿ ಬೇರೆ ಕೇಸಲ್ಲಿ ಕೂಡ ಕೆಲವು ನಾಲ್ಕು ಪಂಪ್ ಸೆಟ್ಗಳನ್ನು ಕೂಡ ನಾವು ರಿಕವರಿ.
ಹಾಯ್ ಹಲೋ, ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮವ ಯಮ್ಮ ಇವತ್ತು ಮಲ್ಲಪ್ಪ ಜೋತಾರು ತಮಗೆ ಇವತ್ತಿನ ಪ್ರಮುಖ ಸುದ್ದಿಗಳಿಗಾಗಿ ಆಹ್ವಾನಿಸ್ತಾ ಇದ್ದೇನೆ. ತಾವು ನೋಡಬೇಕು, ನೋಡೋ ಜೊತೆಗೆ ನಿಮ್ಮ ಅಭಿಪ್ರಾಯಗಳನ್ನು ಹಂಚ್ತಾ ಇರಬೇಕು. ಈ ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಹೋಗಿ, ಜೊತೆಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಹೋಗ್ರಿ ಅಂತ ಹೇಳ್ತಾ ನೋಡಿ ಈ ಸುದ್ದಿಗಳೆಲ್ಲ ಬರ್ತಾ ಇದ್ದಾವೆ.